ಅಂಚಿತ್ನ ಜಗತ್ತಿಗೆ ಆದರ್ಶನ ಕೊರ್ನಂಚಿತ್ನ ಭಾರತ ಪಿರೋ ಆನಿ ವಿವೇಕಾನಂದರ ಪನ್ನಂಚಿತ್ನ ವಸುದೈವ ಕುಟುಂಬಕಂ ಆನಿ ವಿವೇಕಾನಂದರ ಪನ್ನಂಚಿತ್ನ ವಿಶ್ವ ವಂದ್ಯ ಭಾರತದ ನಿರ್ಮಾಣದ ಹೊಸ್ತಿಲುಡುಲ್ಲ. ಪ್ರಾಯಶಃ ಇನಿ ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ದಾಖಲೆ ಮಲ್ಪೆರ ಬಿದಾಡ್ದಲ್ಲ. ಇನಿ ಪುಟ್ಟು ನಂಚಿತ್ನ ಬಾಲೆಗೆ ಅಪ್ಪೆ ಸಂಸ್ಕಾರನ ಕಲ್ಪನಂದಾಂಡ ಅಪ್ಪೆ ನೆಡ್ದು ಬುಕ್ಕ ಸಂಸ್ಕಾರ ಸಂಸ್ಕೃತಿ ವಿದ್ಯೆನ ಕಲ್ಪೋಡಾಯ್ನವು ಶಿಶು ಮಂದಿರ. ಪ್ರಾಯಶಃ ಶಿಶು ಮಂದಿರ ಅಂತ ಪನ್ಪುನಂಚಿತ್ನ ಒಂಜಿ ಪುದರೆ ಅಂಗನವಾಡಿ ಎಂದು ಪನ್ಪುನೆಕ್ಕಲ ಶಿಶು ಮಂದಿರ ಅಂತ ಪನ್ಪುನೆಕ್ಕಲ ಏತ್ ವ್ಯತ್ಯಾಸ ಅಂದ್ ಹೊರಬೋದು ಇಲ್ಲ ಯೋಚನೆ ಅನ್ಪುಲೆ. ಅಂಗನವಾಡಿಗಳ ಶಿಶು ಮಂದಿರಗಳ ವ್ಯತ್ಯಾಸ ಉಂಡು. ಒಂಜಿ ಶಿಶು ಮಂದಿರ ಅಂದ್ ಪಂಡಂದಾಂಡ ಆ ನಾಲು ಗೋಡೆದ ಕಟ್ಟಣ ಮಾತ್ರ ಅತ್ತವು, ನಾಲು ಗೋಡೆದ ಮಧ್ಯಡು ಇಪ್ಪುನಂಚಿತ್ನ ಪ್ರಾಣವಾಯು ಇಪ್ಪುನಂಚಿತ್ನ ಜೋಕುಲು ದೇವರ ಸಮಾನ ಅಂದ್ ಪನ್ಪುನಂಚಿತ್ನ ಒಂಜಿ ದೇವರನ ಗುಡಿತ್ತ ರೀತಿಡು ಶ್ರದ್ಧೆಡೆ ಇಟ್ಟು ಸಂಸ್ಕಾರನ ಕಲ್ಪಾವನಂಚಿತ್ನ ಒಂಜಿ ಮಂದಿರ ಅವು ಶಿಶು ಮಂದಿರ. ಪ್ರಾಯಶಃ ಶಿಶು ಮಂದಿರಡು ಕಲ್ಪನಂಚಿನ ಜೋಕುಲೇನ ಕಲ್ಪಾವಡು ದಾಯಿಗಿಂದ ಕೆಂಡ ಬೇತೆ ವೈಕಲಾತ್ ಮಾತ ಅಪ್ಪಮ್ಮನ ಕಲ್ಲ ಮನಸ್ಸಿಡಿಪ್ಪು ನೆಂಚಿನ ಅಂದ್ ಕೆಂಡ ಎನ್ನ ಮಗೆಲ ஒரு ಎಡ್ಡೆ ಡಾಕ್ಟರ್ ಅವಡು, ಎಡ್ಡೆ ಇಂಜಿನಿಯರ್ ಅವಡು, ಎಡ್ಡೆ ವಕೀಲೆ ಅವಡು, ಎಡ್ಡೆ ಉದ್ಯಮಿ ಅವಡು, ಎಡ್ಡೆ ರೀತಿ ಬದುಕೋಡು ಅಂತ ಪನ್ಪುನಂಚಿನ ಕಲ್ಪನೆಡೆ ಆ ಜೋಕ್ಲೆಗೆ ಶಿಕ್ಷಣ ಕೊರ್ಪುನು. ಅಂಡ ಕಟ್ಟ ಕಡೆಟ್ಟು ಎನ್ನ ಮಗೆ ಎಡ್ಡೆ ಮಗೆ ಅವಡು, ಎನ್ನ ಮಗಲು ಎಡ್ಡೆ ಮಗಲಾವಡು ಅಂತ ಪನ್ಪುನಂಚಿನ ಕಲ್ಪನೆದ ಒಟ್ಟಿಗೆ ಆಯನ ಜೀವನದ ಸಾರ್ಥಕತೆಯನ್ನು ತೋಡುಂದಾಂಡ ಈ ರೀತಿಯ ಶಿಶು ಮಂದಿರದ ಕಲ್ಪನೆಡೆ ಅಕ್ಲೆಗೆ ಶಿಕ್ಷಣ ಕೊರ್ಪುನಂಚಿನ ಅವಶ್ಯಕತೆ ಪ್ರಸ್ತುತ ಸಮಾಜಡ್ ಉಂಡು. ಆ ಕಾರಣಕ್ಕೋಸ್ಕರನೇ ಪ್ರಾಯಶಃ ಐವ ಜನರದಲ್ಲ ಮಿತ್ತು ಈ ಊರದ ಜೋಕ್ಲೇನೆ ಅಂಚಿತ್ನ ಒಂದು ಎಡ್ಡೆ ಜ್ಞಾನ ದೇಗುಲಾಗಿ ಕಲ್ಪಾವನಂಚಿತ್ನ ಆ ಕಲ್ಪಾವನಂಚಿತ್ನ ಶಿಶು ಮಂದಿರನೇ ಆನಿ ವಿವೇಕಾನಂದರ ಪಂಡರತ ನೂದು ಜನ ಜವನೇರೇನು ಕೊರ್ಲೆ. ಆ ನೂದು ಜನ ಜವನೇರ ಏರೇನು ಕೆಂಡ ತಲ್ವಾರು ಪತ್ತದ ಹೋರಾಟ ಮಲ್ಪರೆ ವಿವೇಕಾನಂದರ ಕೇಂದ್ರ ನೆತ್ತ ರಮೇಶಣ್ಣ. ಒಂಜಿ ದೇಶದ ನೂದು ಜನ ಜವನೇರು ಏರೇನು ಕೆಂಡ ಆ ನೂದು ಜನ ಸಮಾಜದ ವಿವಿಧ ನೂದು ಕ್ಷೇತ್ರಡೆ ಸಾಧನೆ ಮಲ್ಪುನಂಚಿತ್ನ ಜವನೇರಿತ್ತೆರ್ನಾಂಡ ಭವ್ಯ ರಾಷ್ಟ್ರ ನಿರ್ಮಾಣ ಮಲ್ಪರ ಪುಣನ್ ಪಂದದ ವಿವೇಕಾನಂದರ ಪಂಡಿನೆ. ಪ್ರಾಯಶಃ ಅಲೆಕ್ಕಿದ ನೂದು ಜನರ ನಿಖಲೆ ಒರಿ ಒರಿ ಒಂಜೊಂಜಿ ಉದ್ಯೋಗ ಒಂಜೊಂಜಿ ಕ್ಷೇತ್ರ ಇತ್ತಂದ ಕಟ್ಟೆ ಕಡೆ ಈ ಶಿಶು ಮಂದಿರದ ಏಳಿಗೆದ ದೃಷ್ಟಿ ಒಂಜಾದ ಕೆಲಸ ಮಲ್ಪೊರತ ಐಕೋಸ್ಕರ ಪನ್ನಿ ನಿಖಲೆ ವಿವೇಕಾನಂದರ್ನ ನೂದು ಜನ ಜವನೇರು ಇನಿ ಈ ಈ ಮುಗೆರಡ್ಕದ ಈ ಒಂಜಿ ಎಡ್ಡೆ ರೀತಿಯ ಕಾರ್ಯನ ನಿಖಲೆ ಮಲ್ತೊಂದುಲ್ಲರ. ಐಕೋಸ್ಕರ ನಿಖಲೆಗೆ ಕುರುಡ ಯಾನ ಅಭಿನಂದನೆಯನ್ನು ಸಲ್ಲಿಸ ಒಂದು ಆ ವಿವೇಕಾನಂದರ ಪ್ರೇಮ ಪ್ರೇರಣೆ, ಆ ರಾಮದೇವರ ಪ್ರೇರಣೆ. ಪ್ರಾಯಶಃ ಡಾಕ್ಟರ್ ಪಂಡೇರು ರಾಮೇಂದ್ರ ಪಂಡ ಸರ್ವಸ್ವ, ರಾಮೇಂದ್ರ ಪಂಡನ ಮಾತೆಕ್ಲ ಆದರ್ಶ. ಪ್ರಾಯಶಃ ಅಂಚಿತ್ನ ಆದರ್ಶಡೆ ಶ್ರೀರಾಮ ಫ್ರೆಂಡ್ಸ್ ಕ್ಲಬ್ದ ಜವನೇರು ಎಡ್ಡೆ ರೀತಿಯ ಕೆಲಸ ಕಾರ್ಯ ಮಲ್ತೊಂದುಲ್ಲೇರು. ಪ್ರಾಯಶಃ ಯಾನ್ ಈ ಸಂದರ್ಭಡು ನಿಖಿಲೆಡ್ದೆಲ್ಲ ಜಾಸ್ತಿ ನಿಖಿಲ್ಲ ಇಲ್ಲದ ಅಪ್ಪೆಮ್ಮ ನಕಲಿಗೆ ನಾನು ಅಭಿನಂದನೆ ಸಲ್ಲಿಸವೆ. ದಾಯನ್ ಕೆಂಡ ಸಮಾಜಮುಖಿಯಾದ ಬೇಲೆ ಮಲ್ಪುನಂಚಿತ್ನ ನಿಖಿಲಂಚಿತ್ನ ಜವನರಿಗೆ ಜನ್ಮ ಕೋರ್ನಂಚಿತ್ನ ಆ ಅಪ್ಪೆಮ್ಮ ನಕಲಿಗೆ ಯಾನು ಉಡಲು ದಿಂಜಿನ ಸೊಲ್ಮೆಲೆ ಅಭಿನಂದನೆ ನಾನು ಈ ಸಂದರ್ಭಡು ಸಲ್ಲಿಸ ಒಂದು ಎಂಕ್ ಮಾತ್ರ ಅತ್ತೆ ಸಮಾಜಗ್ಲಾನ್ ಪನ್ಪುನಂಚಿತ್ನ ಸಂಘದ ಕಲ್ಪನೆ ನಾ ಜವನೇರ್ನ ಮನಸ್ಸಲ್ಲಿ ದಿಂಜಿದು ಸಮಾಜಗೋಸ್ಕರ ಕೆಲಸ ಮಲ್ಪುನಂಚಿತ್ನ ಆದರ್ಶಪೂರ್ಣವೇನಂಚಿತ್ನ ಜೋಕುಲೇನೆ ಇನಿ ಸಮಾಜ ಕೊರ್ತನೆಗೋಸ್ಕರ ಕೊಡರ ಆ ಮಾತ ಪೋಷಕರ ನಕ್ಲಿಗಳ ಅಭಿನಂದನೆ ಸಲ್ಲಿಸ ಒಂದು.